ಸಮಯ. ಹಾಗಾಗಿ ಇಂದಿನ 40ನೇ ದಿನದ ಜಿಯಾರತ್ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳು, ಶರಣು ಬಂಧುಗಳು ವೇದಿಕೆಯ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕಾಗಿ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಎಲ್ಲಾರು ಕುಂದ್ರ ಕೇಳು, ಕುಂದ್ರ ಕೇಳು.
ದಯಮಾಡಿ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಶರಣು ಬಂಧುಗಳು ಕೆಳಗಡೆ ಕೂತ್ಕೋಬೇಕು.
ಕುಂದ್ರ. ತಾತ ಬರ್ತದೆ. ತಾತನಾರ್ ಬರ್ತಾರೆ.
ನಾಳೆ 40ನೇ ದಿನದ ಜಿಯಾರತ್ ಕಾರ್ಯಕ್ರಮದ ನಿಮಿತ್ತವಾಗಿ ಕಾರ್ಯಕ್ರಮವು ತಮ್ಮೆಲ್ಲರ ಸಮ್ಮುಖದಲ್ಲಿ ನೆರವೇರುವಂತಹ ಸುಸಮಯ. ಈಗ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ದರ್ಗಾದ ಕಡೆ ಹೋಗ್ತಾ ಇದ್ದಾರೆ. ಅವರಿಗೆ ದಾರಿ ಮಾಡಿಕೊಡಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಏ ಒಳಗ್ರಮ್ಮ, ಒಳಗ್ರಿ.
ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಭಕ್ತಿಪೂರ್ವಕವಾಗಿ ಪರಮ ಪೂಜ್ಯ ಗುರುವರಿಯರನ್ನು ಶಿವ ಹರ ಹರ ಮಹಾದೇವ. ದಯಮಾಡಿ ಎಲ್ಲರೂ ಹಿಂಭಾಗದಲ್ಲಿ ಹೋಗಿ ಕುಳಿತುಕೋಬೇಕಾಗಿ ಸದ್ಗುರುವಿನ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಪರಮ ಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿ ಅವರಿಗೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿ ಈ ವೇದಿಕೆಗೆ ದಿವ್ಯ ಸಾನ್ನಿಧ್ಯ ವಹಿಸಿಕೊಳ್ಳಲು ಪರಮ ಪೂಜ್ಯ ಗುರುಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರಮ ವೇದಿಕೆಗೆ ಆಗಮಿಸಿ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಬೇಕಾಗಿ ಮಾತೋಶ್ರೀ ಶ್ರೀಮತಿ ಸೈಯದ್ ಗೌಸಿಯಾ ಬೇಗಂ ಅಮ್ಮನವರಲ್ಲಿ ಸಹ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರಮ ಪೂಜ್ಯ ಗುರುವರಿಯರ ಪುತ್ರರು ಆಗಿರ್ತಕ್ಕಂಥ ಹಲವಾರು ಬಾಲಲೀಲೆಗಳನ್ನು ತೋರಿ ಬಾಲಯೋಗಿ ಶರಣರು ಆಗಿರ್ತಕ್ಕಂಥ ಸದ್ಗುರುವಿನ ನಾಮಾಂಕಿತರಾಗಿರ್ತಕ್ಕಂಥ ಸದ್ಗುರು ಅಬ್ಬಾಸಲಿ ತಾತನವರ ಅವತಾರ ಪುರುಷರಾಗಿರುವಂತ ದಯಮಾಡಿ ದಾರಿ ಮಾಡಿಕೊಡ್ಬೇಕು ಅಲ್ಲಿ.
ಅಮ್ಮನವರಿಗೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಭಕ್ತಿಪೂರ್ವಕವಾಗಿ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರಮ ಪೂಜ್ಯ ಗುರುವರ್ಯರ ಹಿರಿಯ ಪುತ್ರರು ಆಗಿರ್ತಕ್ಕಂಥ ಅಬ್ಬಾಸ್ ಅಲಿ ಬಾಲಯೋಗಿ ಶರಣರಿಗೂ ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕವಾಗಿ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರಮ ಪೂಜ್ಯ ಗುರುವರ್ಯರ ಇನ್ನೋರ್ವ ಪುತ್ರ ಆಗಿರ್ತಕ್ಕಂಥ ಸೈಯದ್ ಖಾದರ್ ಬಾಷಾ ಬಾಲ ಶರಣರಿಗೂ ಸಹ ಈ ಸಂದರ್ಭದಲ್ಲಿ ತುಂಬು ಹೃದಯದ ವೇದಿಕೆಗೆ ಭಕ್ತಿ ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ದಯಮಾಡಿ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ದಯಮಾಡಿ ಕುತ್ಕೋಬೇಕು. ಕುತ್ಕೋಬೇಕು. ನೀವು ನಿಂತುಕೊಂಡಿರ್ತಕ್ಕಂಥ ಸ್ಥಳದಲ್ಲಿ ಅಲ್ಲೇ ಕುತ್ಕೋಬೇಕು. ದಯಮಾಡಿ ಕುತ್ಕೋಬೇಕು. ಇದೀಗ ಖಾದರ್ ಬಾಷಾ ತಾತನವರು ಬರ್ತಾ ಇದ್ದಾರೆ. ಅವರಿಗೂ ಸಹ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಭಕ್ತಿ ಪೂರ್ವಕವಾಗಿ ಸ್ವಾಗತವನ್ನು ಕೋರೋಣ. ಅವರು ಸಹ ಆಗಮಿಸಿ ಅತಿಥಿ ಸಾನ್ನಿಧ್ಯವನ್ನು ವಹಿಸ್ಕೋಬೇಕಾಗಿ ಶರಣರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅವರಿಗೂ ಸಹ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಭಕ್ತಿ ಪೂರ್ವಕವಾಗಿ ಈ ಒಂದು ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೋರ್ವ ಪೂಜ್ಯರು ಅತಿಥಿ ಸಾನ್ನಿಧ್ಯ ವಹಿಸಿಕೊಳ್ಳಲು ಜ್ಞಾನ ಜ್ಯೋತಿ ಜಡೇಶ್ವರ ತಾತನವರು ಎಮ್ಮಿಗನೂರು ಈ ಶರಣರು ಸಹ ಈ ಸಂದರ್ಭದಲ್ಲಿ ವೇದಿಕೆಗೆ ಆಗಮಿಸಿ ಅತಿಥಿ ಸಾನ್ನಿಧ್ಯವನ್ನು ವಹಿಸ್ಕೋಬೇಕಾಗಿ ಪೂಜ್ಯರಲ್ಲಿ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೋರ್ವ ಪೂಜ್ಯರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಸೂಫಿ ಸಂತ ಡಾಕ್ಟರ್ ಮಸ್ತಾನವಲಿ ತಾತನವರು ಸಂತೆ ಕೂಡ್ಲೂರು ಈ ಶರಣರಿಗೂ ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಬಸವರಾಜಪ್ಪ ತಾತನವರು ಅಬ್ಬಿಗೇರಿ ಇವರನ್ನು ಸಹ ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಅತಿಥಿ ಸಾನ್ನಿಧ್ಯ ವಹಿಸಿಕೊಳ್ಳಲು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಭಕ್ತಿಪೂರ್ವಕ ಅತಿಥಿಯಾಗಿ ಪೂಜ್ಯ ಶ್ರೀ ಸುಬನ್ ಖಾದ್ರಿ ತಾತನವರು ಅಳಿಕೋಟೆ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಭಕ್ತಿಪೂರ್ವಕವಾಗಿ ಅತಿಥಿ ಸಾನ್ನಿಧ್ಯ ವಹಿಸಿಕೊಳ್ಳಲು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ನಬೀಸಾಬ್ ಮುತ್ಯ ಬೆಳಗಾವಿ ಜಿಲ್ಲೆಯಿಂದ ಬಂದಿರ್ತಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಭಕ್ತರು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಈ ವೇದಿಕೆಗೆ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಪಂಪಾರೆಡ್ಡಿ ತಾತನವರು ಮದ್ರಿ ಇವರು ಸಹ ಈ ಸಂದರ್ಭದಲ್ಲಿ ವೇದಿಕೆಗೆ ಆಗಮಿಸಿ ಅತಿಥಿ ಸಾನ್ನಿಧ್ಯವನ್ನು ವಹಿಸ್ಕೋಬೇಕಾಗಿ ಅವರಿಗೂ ಸಹ ಭಕ್ತರು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ವೇದಿಕೆಗೆ ಆಗಮಿಸಬೇಕು. ಪೂಜ್ಯ ಶ್ರೀ ಮೌಲಾಲಿ ತಾತನವರು ನಾಗಡದಿನ್ನಿ ಈ ಶರಣರು ಸಹ ಈ ಸಂದರ್ಭದಲ್ಲಿ ವೇದಿಕೆಗೆ ಆಗಮಿಸಿ ಅವರು ಅನ್ವಾಳ ಈ ಶರಣರು ಸಹ ಈ ಸಂದರ್ಭದಲ್ಲಿ ವೇದಿಕೆಗೆ ಆಗಮಿಸಿ ಅತಿಥಿ ಸಾನ್ನಿಧ್ಯವನ್ನು ವಹಿಸ್ಕೋಬೇಕು. ಮಹಬೂಬ್ ಬಾಷ್ ಖಾದ್ರಿ ಕುಂಟ್ನಾಳ್ ಈ ಶರಣರು ಸಹ ಈ ಸಂದರ್ಭದಲ್ಲಿ ವೇದಿಕೆಗೆ ಆಗಮಿಸಿ ಅತಿಥಿ ಸಾನ್ನಿಧ್ಯವನ್ನು ವಹಿಸ್ಕೋಬೇಕು.
ಸಂಘದ ಅಧ್ಯಕ್ಷರು ಅವರು ಸಹ ವೇದಿಕೆಗೆ ಆಗಮಿಸಿ ಅತಿಥಿ ಸಾನ್ನಿಧ್ಯವನ್ನು ವಹಿಸ್ಕೋಬೇಕು. ಅದೇ ರೀತಿಯಾಗಿ ದೇವದುರ್ಗ ತಾಲೂಕಿನ ಶಾಸಕಿಯಾಗಿರ್ತಕ್ಕಂಥ ಜಿ ಕರೆಮ್ಮ ನಾಯಕರವರ ಪುತ್ರರು ಜಿ ಸಂತೋಷ್ ನಾಯಕ್ ದೇವದುರ್ಗ ಅವರು ಸಹ ವೇದಿಕೆಗೆ ಆಗಮಿಸಿ ಮಠ ಮಂದಿರಗಳಿಂದ, ಗುಡಿ ಗುಂಡಾರಗಳಿಂದ ತಮ್ಮ ಧಾರ್ಮಿಕ ಕಾರ್ಯಕ್ರಮಗಳನ್ನು ಬದಿಗೊತ್ತಿ, ಭಕ್ತ ಬಳಗವನ್ನು ಬಿಟ್ಟು ಪರಮ ಪೂಜ್ಯ ಗುರುವರಿಯರ ಕರೆಗೆ ಹೋಗೊಟ್ಟು ಆಗಮಿಸಿರ್ತಕ್ಕಂಥ ನಾಡಿನ ಹೆಸರಾಂತ ದೇವಸ್ಥಾನಗಳ ಅರಗುರು ಶರಣ ಸಂತ ಪೀರ ಮಹಾಂತ ಗುರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ, ಕಾರ್ಯಕ್ರಮಕ್ಕೆ ಭಕ್ತರ ಮನ ತಣಿಸಲು ಬೆಳಗಿನಿಂದ ಇಲ್ಲಿಯವರೆಗೂ ಸಂಗೀತದ ಕಾರ್ಯಕ್ರಮವನ್ನು ನೆರವೇರಿಸತಕ್ಕಂಥ.